ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಫೆಬ್ರವರಿಯ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಅನುಕೂಲಕರವಾಗಿದೆ ಅನ್ನೋದನ್ನ ತಿಳ್ಕೊಳ್ತಾ ಆಯಾ ರಾಶಿಗಳ ಅನುಗುಣವಾಗಿ ಈ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾವು ಕರ್ಕಾಟಕ ರಾಶಿಯವರಿಗೆ ಫೆಬ್ರವರಿಯ ಮಾಸ ಅನ್ನುವಂಥದ್ದು ಹೇಗಿದೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಇಲ್ಲಿ ಕರ್ಕಾಟಕ ರಾಶಿಯವರಿಗೆ ಈ ಒಂದು ಫೆಬ್ರವರಿಯ ತಿಂಗಳು ಅನ್ನುವಂಥದ್ದು ವೃತ್ತಿ ವಿಷಯದಲ್ಲಿ ಅನುಕೂಲಕರವಾಗಿರ್ತದೆ ಮತ್ತು ಹಣಕಾಸಿನ ವಿಚಾರಗಳಲ್ಲಿಯೂ ಕೂಡ ಏರಿಳಿತಗಳಿಂದ ತುಂಬಿರುವಂತಹ ತಿಂಗಳಾಗಿದೆ. ಈ ರೀತಿಯಾಗಿ ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥದ್ದು. ಇನ್ನು ಕರ್ಕಾಟಕ ರಾಶಿಯವರಿಗೆ ವೃತ್ತಿಯ ದೃಷ್ಟಿಯಿಂದ ಈ ತಿಂಗಳು ಅನುಕೂಲಕರವಾಗಿರ್ತದೆ. ಯಾಕೆಂದ್ರೆ ನಿಮ್ಮ ಆರನೆಯ ಮನೆಯಲ್ಲಿ ಗುರುಗ್ರಹವು ಅದೃಷ್ಟದ ವರ್ಷದ ಅಧಿಪತಿಯಾಗಿಯೂ ಹೌದು ಮತ್ತು ನಿಮ್ಮ ಹತ್ತನೆಯ ಮನೆಯಲ್ಲಿ ಇರ್ತಾನೆ ಮತ್ತು ಅಲ್ಲಿಂದ ನಿಮ್ಮ ಆರನೆಯ ಮನೆಯ ಮೇಲೆ ಕಣ್ಣನ್ನ ಇಟ್ಟಿರ್ತಾನೆ, ಅಂದ್ರೆ ಆ ಮನೆ ಮೇಲೆ ದೃಷ್ಟಿಯನ್ನ ಹರಿಸಿರ್ತಾನೆ. ಅದಲ್ಲದೆ ಆರನೆಯ ಮನೆಯಲ್ಲಿ ಮಂಗಳ ಮತ್ತು ಶುಕ್ರರು ಇರ್ತಾರೆ. ಈ ತಿಂಗಳ ಆರಂಭದಲ್ಲಿ ಇವುಗಳ ಉಪಸ್ಥಿತಿಯು ನಿಮ್ಮ ಒಂದು ಕೆಲಸಕ್ಕೆ ಅನುಕೂಲಕರವಾದಂತಹ ಫಲಿತಾಂಶವನ್ನು ತರುವಂತದ್ದಾಗ್ತದೆ. ಈ ಒಂದು ಗ್ರಹಗಳ ಒಂದು ಪರಿಸ್ಥಿತಿ ಏನು, ಗುರುಗ್ರಹದ ಆರನೆಯ ಮನೆಯ ಮೇಲೆ ದೃಷ್ಟಿ, ಆ ಆರನೆಯ ಮನೆಯಲ್ಲಿ ಮಂಗಳ ಮತ್ತು ಶುಕ್ರರಿರೋದ್ರಿಂದಾಗಿ ಅದರಿಂದ ನಿಮಗೆ ಅನುಕೂಲಕರವಾದಂತಹ ಫಲಿತಾಂಶವನ್ನ ತರುವಂತಹದ್ದಾಗಿರ್ತದೆ. ನೀವು ವ್ಯವಹಾರವನ್ನ ನಡೆಸುವಂತಹವರಾಗಿದ್ರೆ ಈ ತಿಂಗಳ ಆರಂಭದಲ್ಲಿ ಅನುಪಸ್ಥಿತಿ, ಈ ಒಂದು ಗ್ರಹಗಳ ಅನುಪಸ್ಥಿತಿಯಿಂದ ವ್ಯಾಪಾರದಲ್ಲಿ ವೃತ್ತಿ ಜೀವನದಲ್ಲಿ ನಿಮಗೆ ಅನುಕೂಲಕರವಿದೆ. ಇನ್ನು ನಿಮ್ಮ ವ್ಯವಹಾರವನ್ನು ನಡೆಸುವಂತವರಾಗಿದ್ರೆ ಸೂರ್ಯ ಮತ್ತು ಬುಧ ಏಳನೆಯ ಮನೆಯಲ್ಲಿ ಉಪಸ್ಥಿತಿ ಇರೋದ್ರಿಂದಾಗಿ ನಿಮ್ಮ ವ್ಯವಹಾರ ಅನ್ನುವಂಥದ್ದು ಉತ್ತಮವಾಗಿರ್ತದೆ ಮತ್ತು ನಿಮ್ಮನ್ನ ನೀವು ಅಭಿವೃದ್ಧಿ ಪಡಿಸ್ಕೊಳ್ಳುವಂತಹದ್ದಾಗ್ತದೆ. ನಿಮ್ಮ ಒಂದು ವ್ಯಾಪಾರವನ್ನ ಅಭಿವೃದ್ಧಿ ಪಡಿಸುವಂಥದ್ದು, ನಿಮ್ಮನ್ನ ನೀವು ಬೆಟರ್ ಆಗಿಸ್ಕೊಳ್ಳುವಂತಹ ರೀತಿ ಈ ರೀತಿಯಾಗಿ ಅನುಕೂಲತೆಯನ್ನ ಪಡ್ಕೊಳ್ತಾ ಹೋಗ್ತೀರಿ. ಈ ರೀತಿಯಾಗಿ ಆಗುವಂಥದ್ದು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡುವಂಥದ್ದಾದ್ರೆ ಈ ತಿಂಗಳ ಆರಂಭವು ಈ ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾಗಿರುವಂತಹ ತಿಂಗಳಾಗಿರ್ತದೆ. ನಾಲ್ಕನೆಯ ಮನೆಯಲ್ಲಿ ಗುರುವಿನ ಅಂಶವು ಕುಟುಂಬದಲ್ಲಿ ಶಾಂತಿಯನ್ನ ಉಂಟು ಮಾಡ್ತದೆ ಮತ್ತು ನಿಮ್ಮ ಅಧ್ಯಯನದ ಮೇಲೆ ಗಮನವನ್ನ ಕೇಂದ್ರೀಕರಿಸಲು ಕೂಡ ಸಹಾಯವನ್ನ ಮಾಡ್ತದೆ. ಇನ್ನು ಒಂಬತ್ತನೆಯ ಮನೆಯ ಮೇಲೆ ಅಧಿಪತಿ ಹತ್ತನೆಯ ಮನೆಯಲ್ಲಿ ಕುಳಿತಿದ್ದು ಪ್ರಬಲವಾದಂತಹ ರಾಜಯೋಗವನ್ನ ಸೃಷ್ಟಿಸ್ತಾನೆ. ಈ ಪ್ರಬಲವಾದಂತಹ ರಾಜಯೋಗವನ್ನ ಸೃಷ್ಟಿಸುವುದರ ಜೊತೆಗೆ ಪರಿಣಾಮವಾಗಿ ಕೆಲವು ವಿದ್ಯಾರ್ಥಿಗಳು ಕ್ಯಾಂಪಸ್ ಅಲ್ಲಿ ಪ್ಲೇಸ್ಮೆಂಟ್ ಅನ್ನ ಕೂಡ ಪಡ್ಕೊಳ್ಳುವಂತಹ ಒಂದು ಯೋಗವನ್ನ ಕೂಡ ಪಡ್ಕೊಳ್ತಾ ಇದ್ದೀರಿ ಈ ಒಂದು ಫೆಬ್ರವರಿಯ ತಿಂಗಳಿನಲ್ಲಿ. ಈ ರೀತಿಯಾಗಿರುವಂಥದ್ದು ಸಾಧಿಸುವಲ್ಲಿ ಈ ಒಂದು ಯಶಸ್ವಿ ಆಗ್ತೀರಿ. ಈ ಒಂದು ಕ್ಯಾಂಪಸ್ ಪ್ಲೇಸ್ಮೆಂಟ್ ಆಗುವಂತಹ ರೀತಿಯಾದಂತಹ ವಿಚಾರಗಳಲ್ಲಿ ಕೆಲವೊಂದು ಕರ್ಕಾಟಕ ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳು ಯಶಸ್ವಿ ಆಗ್ತೀರಿ. ಈ ತಿಂಗಳು ಕುಟುಂಬದ ಜೀವನವನ್ನ ನೋಡುವಂಥದ್ದಾದ್ರೆ ಅನುಕೂಲಕರವಾಗಿರ್ತದೆ. ಆ ನಾಲ್ಕನೆಯ ಮನೆಯಲ್ಲಿ ಕುಳಿತಿರುವಂತಹ ಗುರುವು ನಿಮ್ಮ ನಾಲ್ಕನೇ ಏನು ಈ ಒಂದು ನಾಲ್ಕನೆಯ ಮನೆಯ ಮೇಲೆ ಕುಳಿತಿರುವಂತಹ ಗುರು ನಿಮ್ಮ ನಾಲ್ಕನೆಯ ಮನೆಯ ಮೇಲೆ ಇಡೀ ತಿಂಗಳು ಈ ಒಂದು ದೃಷ್ಟಿನ ಹರಿಸಿರ್ತಾನೆ. ಇದರಿಂದಾಗಿ ನಿಮ್ಮ ಕರ್ಕಾಟಕ ರಾಶಿಯವರ ಕುಟುಂಬದ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವನ್ನ ನೀಡ್ತಾನೆ. ಶಾಂತಿ ಮತ್ತು ಸಂತೋಷ, ನೆಮ್ಮದಿ ಅನ್ನುವಂಥದ್ದು ಈ ಒಂದು ತಿಂಗಳಿನಲ್ಲಿ ಇರ್ತದೆ. ಆ ತಿಂಗಳ ಆರಂಭವು ನಿಮಗೆ ಅನುಕೂಲಕರವಾಗಿರ್ತದೆ. ಬಹಳಷ್ಟು ಶಾಂತಿ ಸಂತೋಷ ಅನ್ನೋದು ಇರ್ತದೆ. ಪ್ರೀತಿಯ ಸಂಬಂಧದಲ್ಲಿಯೂ ಕೂಡ ತೊಡಗಿರುವಂತವ್ರಿಗೆ ಆರಂಭ ಅನ್ನುವಂಥದ್ದು ಈ ತಿಂಗಳ ಆರಂಭ ಅನುಕೂಲಕರವಾಗಿರ್ತದೆ. ಐದನೆಯ ಮನೆಯ ಮೇಲೆ ಅಧಿಪತಿಯಾದಂತಹ ಮಂಗಳ ಶುಕ್ರ ಗ್ರಹಗಳೊಂದಿಗೆ ಎಂಟನೆಯ ಮನೆಯಲ್ಲಿ ಉಪಸ್ಥಿತನಾಗಿರ್ತಾನೆ. ಇದು ನೀವು ಮತ್ತು ನಿಮ್ಮ ಪ್ರೀತಿ ಪಾತ್ರರ ಪೂರ್ಣವಾಗಿ ಪ್ರಣಯದಲ್ಲಿ ಮುಳುಗಿರ್ತೀರಿ ಎಂದು ಈ ರೀತಿಯಾಗಿ ಸೂಚಿಸ್ತಾ ಇರುವಂಥದ್ದು, ಪ್ರಣಯದಲ್ಲಿ ಮುಳುಗಿರುವಂತಹ ರೀತಿಯಾಗಿ. ಇನ್ನು ನೀವು ವಿವಾಹಿತರಾಗಿದ್ರೆ ಈ ತಿಂಗಳ ಆರಂಭವು ಸ್ವಲ್ಪ ದುರ್ಬಲವಾಗಿರಬಹುದು. ಸೂರ್ಯ ಮತ್ತು ಬುಧನ ಒಂದು ಬುಧಾದಿತ್ಯ ಯೋಗ ಅನ್ನೋದು ನಿಮ್ಮ ಜೀವನ ಸಂಗಾತಿಯನ್ನು ಉತ್ತಮ ನಿರ್ಧಾರವನ್ನ ತೆಗೆದುಕೊಳ್ಳುವಂತೆ ಮಾಡ್ತದೆ. ಈ ಬುಧ ಆದಿತ್ಯ ಯೋಗ ಅನ್ನೋ ಒಂದು ಪ್ರೇರಣೆ ಅನ್ನುವಂಥದ್ದು ನಿಮ್ಮ ಒಂದು ರಾಶಿಯ ಒಂದು ನಿಮ್ಮ ಬಾಳ ಸಂಗಾತಿ ಅಥವಾ ಜೀವನ ಸಂಗಾತಿಯ ಉತ್ತಮ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತಹ ರೀತಿಯಾಗಿ ಮಾಡುವಂಥದ್ದಾಗ್ತದೆ. ಹಾಗಾಗಿ ಹಣಕಾಸಿನ ಸವಾಲುಗಳು ನಿಮ್ಮ ದಾರಿಯಲ್ಲಿ ಬರುವುದರಿಂದ ನೀವು ಮುಂಚಿತವಾಗಿಯೇ ಸಿದ್ಧರಾಗಿರ್ಬೇಕಾಗುತ್ತೆ. ಹಣಕಾಸಿನ ವಿಚಾರಗಳಲ್ಲಿ ತೊಂದರೆಗಳು ಬರದೇ ಇರೋ ಹಾಗೆ ಒಂದು ಪ್ರಿಕಾಷನ್ ತೆಗೆದುಕೊಂಡು ಏನು ಮಾಡಬಹುದು, ಈ ರೀತಿಯಾದಂತಹ ಒಂದು ಏನು ಫೈನಾನ್ಷಿಯಲ್ ಕ್ರೈಸಿಸ್ ಬಂದ್ರೆ ಅಥವಾ ಫೈನಾನ್ಷಿಯಲ್ ಆಗಿ ನಿಮಗೆ ಪ್ರಾಬ್ಲಮ್ ಬಂದ್ರೆ ಅನ್ನೋದನ್ನ ನೀವು ಸಮಯೋಚಿತವಾಗಿ ಮುಂಚೆನೆ ನಿರ್ಧಾರ ಮಾಡಿರ್ಬೇಕಾಗುತ್ತೆ. ಆದಾಗ್ಯೂ ಸ್ವಲ್ಪ ಸಮಯದವರೆಗೂ ಇರ್ತದೆ ಈ ಒಂದು ಹಣಕಾಸಿನ ತೊಂದರೆ, ನೀವು ಜಾಗೃತರಾಗಿರ್ಬೇಕಾಗುತ್ತೆ. ಗುರುಗ್ರಹವು ನಿಮ್ಮ ಜನ್ಮದ ಹತ್ತನೆಯ ಮನೆಯಲ್ಲಿರ್ತಾನೆ. ಪರಿಣಾಮವಾಗಿ ನೀವು ಸುಧಾರಣೆಯಿಂದ ಹಣವನ್ನ ಗಳಿಸುತ್ತೀರಿ. ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಸುಧಾರಣೆಯಿಂದ ಸ್ವಲ್ಪ ಮತ್ತು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುತ್ತದೆ. ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದ ಅಂಶದ ಕುರಿತಾಗಿ ಈ ತಿಂಗಳು ಸರಾಸರಿಯಾಗಿರ್ತದೆ. ಶನಿಗ್ರಹ ನಿಮ್ಮ ಜನ್ಮಜಾತಕದಲ್ಲಿ ಎಂಟನೆಯ ಮನೆಯಲ್ಲಿ ಇರ್ತಾನೆ. ನಿಮ್ಮ ಇಲ್ಲಿ ತಂಗುವಂತಹ ಮೂಲಕ ಶನಿಗ್ರಹವು ದೀರ್ಘಕಾಲದ ಕಾಯಿಲೆಯಿಂದ ಕಾರಣವಾಗಬಹುದಾದಂತಹ ಕಾಯಿಲೆಗಳನ್ನ ನೀಡ್ತಾನೆ. ಅದರಿಂದಾಗಿ ನಿಮ್ಮ ಆರೋಗ್ಯ ಸಮಸ್ಯೆಗಳ ಬಗ್ಗೆ ನೀವು ಜಾಗೃತರಾಗಿರ್ಬೇಕಾಗ್ತದೆ.
ಮತ್ತು ಭವಿಷ್ಯದಲ್ಲಿ ಯಾವುದೇ ಒಂದು ದೊಡ್ಡ ಸಮಸ್ಯೆಗಳನ್ನ ತಡೆಗಟ್ಟಲು ಯಾವುದೇ ಸಮಸ್ಯೆಯನ್ನು ಉದ್ಭವಿಸಿದರೂ ನೀವು ತಕ್ಷಣ ವೈದ್ಯರನ್ನ ಸಂಪರ್ಕಿಸಬೇಕಾಗ್ತದೆ. ಯಾಕೆಂದ್ರೆ ದೀರ್ಘಾವಧಿಯಿಂದ ನಿಮಗೆ ಆಗುವಂಥ ಸಮಸ್ಯೆಗಳು ಕಾಯಿಲೆಗಳಾಗುವಂಥದ್ದಿದೆ. ಹಾಗಾಗಿ ಸ್ವಲ್ಪ ನೀವು ಡಾಕ್ಟರ್ನ ಏನೇ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದರೂ ಕೂಡ ಡಾಕ್ಟರ್ನ ಕನ್ಸಲ್ಟ್ ಮಾಡೋದ್ರಿಂದಾಗಿ ಮುಂಬರುವಂತಹ ದೊಡ್ಡದಾದಂತಹದ್ದೇನಾದ್ರೂ ಆದರೂ ಕೂಡ ಅದನ್ನ ಈಗಲೇ ನೀವು ತಡೆಗಟ್ಟಬಹುದು. ಹಾಗಾಗಿ ಪರಿಹಾರ ಹನುಮಾನ್ ಚಾಲಿಸನ್ನ ಪ್ರತಿನಿತ್ಯವೂ ಕೂಡ ಪಠಣೆ ಮಾಡೋದ್ರಿಂದಾಗಿ ಆರೋಗ್ಯ ಕೂಡ ಉತ್ತಮವಾಗುತ್ತೆ, ಹಣಕಾಸಿನ ಒಂದು ವಿಷಯಗಳಲ್ಲೂ ಕೂಡ ನಿಮ್ಗೆ ಅನುಕೂಲತೆ ಆಗುತ್ತೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್.